ರಾಮೇಶ್ವರನ ಟಾರ್ಗೆಟ್ ಮಾಡ್ಯಾರ ರಾಮನ ಹೆಸರಿರುವಂಥದ್ರ ಮೇಲೆ ಟಾರ್ಗೆಟ್ ಮಾಡಿದ್ದು ಶುಕ್ರವಾರದ ಹೆಸರು ಮಾಡ್ಯಾರಂದರೆ ಅವ್ರದ್ದೇನಿದೆ ಆ ಸಂಘಟನೆಗಳು ಏನಾರು ಅವರೆಲ್ಲ ಉದ್ದೇಶಪೂರ್ವಕವಾಗಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆದಮೇಲೆ ಎಲ್ಲಾದರೂ ಅದರದ ಒಂದು ಇದು ತೋರಿಸ್ಬೇಕಂತೇಳಿ ಮಾಡ್ತಾ ಇದ್ದಾರೆ ಆದರೆ ಅವರೆಲ್ಲ ನಾಶ ಆಗೋ ಕಾಲು ಬಂದಿದೆ ಇವರು ಏನು ಮಾಡಿದ್ರು ಸಹ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಇವ್ರಿಗೆ ಕೊಟ್ಟಂಥ ವಿಶೇಷ ಏನು ಸೌಲಭ್ಯ ಎಲ್ಲ ನಾವು ಈ ವಿದೇಶದಲ್ಲಿ ನ ಸಮಾನ ನಾಗರಿಕ ಸಂಹಿತೆ ತರ್ತೀವಿ ಯಾರಿಗೆ ಏನೇ ಸೌಲಭ್ಯ ಸಿಗಬೇಕಾದ್ರೆ ಎರಡೇ ಮಕ್ಕಳು ಆಗಬೇಕು ಒಂದೇ ಲಗಣ ಆಗಬೇಕು ಕಾನೂನು ದೇಶನ ನಾವು ಜಾರಿ ಮಾಡ್ತೀವಿ ಯಾರು ನಿಮ್ಗೆ ಪಾಕಿಸ್ತಾನ ಭಾಳ ಪ್ರೀತಿ ಅದ ನೀವು ಪಾಕಿಸ್ತಾನಕ್ಕೆ ಹೋಗ್ಬೋದು ಗಾಂಧಿ ಮತ್ತು ನೆಹರು ಕೊಟ್ಟಾರ ನೀವು ಹೋಗ್ರಿ ನಿಮಗೆ ಇಲ್ಲಿರುವಂಥ ಹರ್ಕತ್ತಿಲ್ಲ ಯಾಕಂದ್ರೆ ನೀವು ಜಂದಾಬಾದ್ಯ ಯಾವುದು ಭಾರತಕ್ಕೆ ಕಾಣಬೇಕು ನೀವು ಪಾಕಿಸ್ತಾನಕ್ಕೆ ಎದ್ದಿನ ಪಾಕಿಸ್ತಾನಕ್ಕೆ ಹೋಗ್ರಿ ಇಲ್ಲೇನೇ ತುಂಬ ನಮ್ಮ ಅನ್ನ ತಿಂದು ನಮ್ಮ ಸ್ಪೀಕರ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಭಾಳ ನೇರವಾಗಿ ನಾನು ಹೇಳಿದ್ರು ಬೇಕಾ ಶಬ್ದದಲ್ಲಿ ಬೈರಿ ಪಾಕಿಸ್ತಾನ ಪರವಾಗಿರೋರು ಇಂಥವ್ರು ಎಲ್ಲೆಲ್ಲೋ ಒಬ್ಬೊಬ್ರು ದೇಶಭಕ್ತರದಾರೆ ಆದರೆ ಯಾರಿಗೆ ಪಾಕಿಸ್ತಾನ ಭಾಳ ಪ್ರೀತಿ ಇದೆ ಅವ್ರು ಹೋಗ್ರಿ ನಮ್ಮ ಹಿಂದೂಗಳು ಸುರಕ್ಷಿತ ಇರ್ತಾರೆ ನಮ್ಮ ಎಲ್ಲ ಹಿಂದೂ ದಲಿತರು ಎಲ್ಲ ಸು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳಿದ್ದಾರೆ ಇವ್ರನ್ನ ಅಲ್ಲಿ ಕಳ್ಸಬೇಕು ಇವರು ಎಂದೂ ಸಾಧ್ಯ ಇರೋದಿಲ್ಲ ನೀವು ನಿಜವಾಗಿ ಅಂಬೇಡ್ಕರ್ ಅವ್ರ ಮ್ಯಾಗೆ ವಿಶ್ವಾಸ ಇದ್ದರೆ ಪ್ರೀತಿ ಇದ್ದರೆ ಗೌರವ ಇದ್ದರೆ ಅವ್ರು ಹೇಳಿದ್ದನ್ನು ಇವತ್ತು ನಡ್ಕೊಂಡ್ರೆ ಪಾಕಿಸ್ತಾನ ಪರೋ ಘೋಷಣೆ ಕೊಡ್ತೀರಂದ್ರೆ ಈ ದೇಶನಾಗ ಇರ್ಲಾಕ ನಿಮ್ಗೆ ಯಾವುದೇ ಹಕ್ಕಿಲ್ಲ ಏನೂ ಯಾವುದು ಈ ದೇಶದಲ್ಲಿ ಇರುವಂಥದ್ದು ಹಂಗೆ ಮಾರದವ್ರು ಹೊಡೆದ್ರಲ್ಲ ಹೊಡೆದು ಹೊರಗೆ ಹಾಕದ್ರಲ್ಲ ರೋಹಿಂಗ್ಯಾಗಳನ್ನ ಹಂಗೆ ಹಂಗೆ ಕಾಲು ಬರ್ತೈತೆ ಮುಂದಿನ ದಿವಸನಾಗ